ಜಾಪನೀಸ್ ರೆಡ್ಡು ತುಂಬ ಜನ ನೋಡಿಲ್ಲ ಸರ್. ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಸರ್. ರೇಟ್ ಬಂದು 100 to 120 ತನಕ ಹೋಗಿದೆ. ಮತ್ತು ಮಾರ್ಕೆಟಿಂಗ್ ಎಲ್ಲ ತುಂಬ ಕೇಳ್ತೀರಾ ಸರ್.
ಕಲ್ಲಂಗಡಿ ಹಣ್ಣು ಥರನೇ ಇದೆ. ಇದು ಬಂದು ಸೀಡ್ಲೆಸ್ japanesereddiamond.
ಇವತ್ತವರೆಗೂ ತೋಟದ ಹತ್ರ ಒಂದಿನ ಬಂದವನಲ್ಲ ಸರ್, ಈ ಕಾಯಿ ತಿನ್ಬೇಕು ಅಂತಾನೆ ಬಂದಿದ್ದು.
ಖಾಲಿ ಆಗಿದೆ. ಮೊದಲನೇ ಕ್ರಾಪಲ್ಲಿ 5 ಟನ್ ಬಂದಿದೆ. ಅಂದರೆ 1 kg ಬಂದು 100 ರೂಪಾಯಿ ಅಂದರೆ 1 ಟನ್ಗೆ 1 ಲಕ್ಷ ರೂಪಾಯಿ ಆಗುತ್ತೆ. ನನಗೆ 5 ಟನ್ ಬಂದಿರೋದ್ರಿಂದ 5 ಲಕ್ಷ ರೂಪಾಯಿ ಆಗಿದೆ.
ಖಂಡಿತವಾಗ್ಲೂ ಇದು ಮಾರ್ಕೆಟ್ನ ಟ್ರೆಂಡ್ ಮಾಡುತ್ತೆ. 2026ರಷ್ಟೊತ್ತಿಗೆ ಖಂಡಿತವಾಗ್ಲೂ ಇದು ಮನೆ ಮನೆಯಲ್ಲೂ ಮಾತಾಗುತ್ತೆ.
ಮತ್ತು ಇದು ಗಿಡ ಬಂದು ನಾಟಿ ಗಿಡಕ್ಕೆ ಕಸಿ ಮಾಡಿರೋಂಥದ್ದು. ಇದು ಬಂದು 10ರಿಂದ 12 ವರ್ಷ ಬರುತ್ತೆ ಅಂತೇಳಿ ನಮ್ಗೆ ಹೇಳಿದ್ದಾರೆ. ಬೇರೆ ಕಡೆ ಎಲ್ಲ ನೋಡಿದ್ದೀವಿ ಸರ್, 25 ಲಕ್ಷ ಬಂತು, 30 ಲಕ್ಷ ಬಂತು ಅಂತೇಳಿ ಹೇಳ್ತಿದ್ದಾರೆ. ಆದರೆ ರೈತರು ಅದನ್ನೆಲ್ಲ ತಿಳ್ಕೊಂಡು ಮೋಸ ಹೋಗ್ಬಾರ್ದು. ಇದು ಬಂದು ತುಂಬ ಕ್ರಿಪ್ಸಿಯಾಗಿದೆ ಸರ್, ಮತ್ತು ಸೀಡ್ಲೆಸ್ ಇದೆ, ತುಂಬ ಟೇಸ್ಟ್ ಇದೆ. ಒಳಗಡೆ ಬಂದು ರೆಡ್ ಕಲರ್ ಬರುತ್ತೆ. ಈಗ ಎಲ್ಲ ಮಕ್ಕಳು ಮತ್ತು ದೊಡ್ಡವರು, ವಯಸ್ಸಾದವರು ಎಲ್ಲ ಬಳಸ್ತಿದ್ದಾರೆ ಸರ್. ಈ ತಳಿ ಬಂದು ಕಡಿಮೆ ಸರ್ ಬೆಳೀತಾ ಇರೋದು. ಯುವಕರು ಮಾಡಿದ್ರೆ ಒಳ್ಳೇದು. ಒಂದ್ ಎಕರೆ ಆದರೂ ಮಾಡಿದ್ರು ಶ್ರದ್ಧೆಯಿಂದ ಮಾಡಬೇಕು
ಫಿದಾಗೋಗ್ಬಿಟ್ಟಿನಿ ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಸರ್.
ಯಾರೇ ಇದ್ರೂ ಮಾಡ್ಬೋದು ಸರ್, ಇದರಲ್ಲಿ ಎರಡು ಮಾತೇ ಇಲ್ಲ.
ಬಂದಿರೋದು
ಆನೆಸ್ಟಾಗಿ ರಿವ್ಯೂ ಆಗಿ ಹೇಳ್ತಾ ಇರೋದು ನಾನು, ರೈತನಲ್ಲ ಇನ್ನೊಂದಲ್ಲ, ಇದು ಫಿದಾ ಆಗಿರೋದ್ರಿಂದ ಬಂದಿರೋದಷ್ಟೇ.
ಧೈರ್ಯ ಮಾಡಿ ಮತ್ತೆ ಮಾಡಿದ್ವಿ ಸರ್. ಮಾಡಿರೋದ್ರಿಂದ ಈಗ ನಮ್ಮ ತಂದೆಯವರು ಖುಷಿ ಪಡ್ತಿದ್ದಾರೆ. ಫಸ್ಟೇ ವರ್ಷದಲ್ಲೇ ಲಾಭ ನೋಡಿದಾರಲ್ವಾ ಸರ್. ನಮಸ್ತೆ, ನಮ್ಮ ಹೆಸರು ಸಂತೋಷ್ ಅಂತೇಳಿ. ನಮ್ಮದು ಗ್ರಾಮ ಬಂದು ಚಿಕ್ಕನಲ್ಲೂರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್. ನಾವು ಬಂದು ಈಗ ಕೃಷಿ ಮಾಡಿದ್ದೀವಿ ಸರ್ 1 ಎಕರೆಯಲ್ಲಿ. ಅದು ಬಂದು ಜಾಪನೀಸ್ ರೆಡ್ ಅಂತೇಳಿ. ಇದರಲ್ಲಿ ಗಿಡ ಬಂದು 750 ಗಿಡ ಬಿದ್ದಿದೆ ಸರ್. ಒಟ್ಟು 14 ತಿಂಗಳಾಗಿದೆ ಸರ್ ಇದನ್ನು ನಾಟಿ ಮಾಡಿ. ಫಸ್ಟ್ ಕ್ರಾಪ್ ಬಂದಿದ್ದು ಒಂದು ಗಿಡಕ್ಕೆ ಆವರೇಜ್ 8ರಿಂದ 10 kg ಬಂದಿತ್ತು ಸರ್. ರೇಟ್ ಬಂದು 100 to 120 ತನಕ ಹೋಗಿದೆ. ಮತ್ತು ಮಾರ್ಕೆಟಿಂಗ್ ಎಲ್ಲ ತುಂಬ ಕೇಳ್ತೀರಾ ಸರ್. ಕಾಯಿ ಚೆನ್ನಾಗಿದೆ, ಟೇಸ್ಟ್ ಇದೆ. ಮತ್ತು ಈಗ ನಾವು ತೊಗೊಂಡೋಗಿ ನಾವೇ ಕೊಡ್ತಿದ್ವಿ. ಇನ್ನೂ ಕಾಯಿ ಬೇಕು ಅಂತೇಳಿ ತುಂಬ ಕೇಳ್ತಿದ್ರು. ಆದರೆ ನಮ್ಮ ಹತ್ರ ಕಾಯಿ ಅವೈಲೇಬಲ್ ಇದ್ದಿದ್ದು ಇಷ್ಟೇ 1 ಎಕರೆದಲ್ಲಿ. ಮತ್ತು ಇದು ಗಿಡ ಬಂದು ನಾಟಿ ಗಿಡಕ್ಕೆ ಕಸಿ ಮಾಡಿರೋಂಥದ್ದು. ಇದು ಬಂದು 10ರಿಂದ 12 ವರ್ಷ ಬರುತ್ತೆ ಅಂತೇಳಿ ನಮ್ಗೆ ಹೇಳಿದ್ದಾರೆ. ಅದೇ ಥರ ವರ್ಷಕ್ಕೆ 2 ಕ್ರಾಪ್ ಅಂತೂ ಸಿಗುತ್ತೆ ಸರ್. ಸರ್ ನಮಗೆ ಇದು ಮೊದಲನೇ ಕ್ರಾಪಲ್ಲಿ 5 ಟನ್ ಬಂದಿದೆ. ಅಂದರೆ 1 kg ಬಂದು 100 ರೂಪಾಯಿ ಅಂದರೆ 1 ಟನ್ಗೆ 1 ಲಕ್ಷ ರೂಪಾಯಿ ಆಗುತ್ತೆ. ನನಗೆ 5 ಟನ್ ಬಂದಿರೋದ್ರಿಂದ 5 ಲಕ್ಷ ರೂಪಾಯಿ ಆಗಿದೆ. ನನಗೆ ಮೊದಲನೇ ವರ್ಷದ ಬಂಡವಾಳ ಇದಕ್ಕೆ 3.5 ಲಕ್ಷ ಆಗಿದೆ ಸರ್. ಗಿಡ ಮತ್ತು ಅದಕ್ಕೆ ನಾಟಿ ಮಾಡಿದ್ದು, ಡ್ರಿಪ್ ಸಿಸ್ಟಮು ಎಲ್ಲ ಸೇರಿ 1 ಇಯರ್ಗೆ ನನಗೆ 3.5 ಲಕ್ಷ ಆಗಿದೆ ಸರ್. ಮತ್ತು ಇದೆಲ್ಲ ಕ್ರಾಪ್ ತೆಗೆದು ಮಾರ್ಕೆಟಿಗೆ ಸೇರಿಸೋದಕ್ಕೆ ಒಂದು 50,000 ಖರ್ಚು ಬಂದಿದೆ. ಟೋಟಲ್ ನನಗೊಂದು 4 ಲಕ್ಷ ಆಗಿದೆ. ಅಂದರೆ ನನಗೆ 5 ಲಕ್ಷ ಬಂದಿದೆ, 1 ಲಕ್ಷ ಲಾಭದಾಯಕವಾಗಿದೆ ಈ ವರ್ಷ. ಮತ್ತು ಮುಂದಿನ ವರ್ಷ ಒಂದು 12 ಟನ್ ಬರ್ಬೋದು ಅಂತಿದೆ. ಆಗಬೇಕಾದ್ರೆ ಒಂದು 10ರಿಂದ 12 ಲಕ್ಷ ನನಗೆ ಸಿಗ್ಬೋದು ಸರ್. ಮತ್ತು ಬೇರೆ ಕಡೆ ಎಲ್ಲ ನೋಡಿದ್ದೀವಿ ಸರ್, 25 ಲಕ್ಷ ಬಂತು, 30 ಲಕ್ಷ ಬಂತು ಅಂತೇಳಿ ಹೇಳ್ತಿದ್ದಾರೆ. ಆದರೆ ರೈತರು ಅದನ್ನೆಲ್ಲ ತಿಳ್ಕೊಂಡು ಮೋಸ ಹೋಗ್ಬಾರ್ದು. ಯಾಕಂದರೆ ಫಸ್ಟ್ ವರ್ಷನೇ ನಮಗೆ 5 ಲಕ್ಷ ಬಂದಿದೆ. ಸೆಕೆಂಡ್ನೇ ವರ್ಷ ಇನ್ನೊಂದು 5-6 ಲಕ್ಷ ಜಾಸ್ತಿ ಬರ್ಬೋದು, 10ರಿಂದ 15 ಲಕ್ಷ ಬರ್ಬೋದು ಸರ್. ಇದರಲ್ಲಿ 3-4 ತಳಿ ಇದೆ ಸರ್ ನಾವು ನೋಡ್ದಂಗೆ. ಇದಿದು ವೈಟ್ ಇದೆ, ಲೈಟ್ ಪಿಂಕ್ ಇದೆ, ಪಿಂಕ್ ಇದೆ, ಮತ್ತು ಇದು ಜಾಪನೀಸ್ ರೆಡ್ ಇದೆ.
ಮತ್ತು ನಾವು ಲೈಟ್ ಪಿಂಕು ಮತ್ತು ವೈಟು ಎಲ್ಲ ನೋಡಿದ್ವಿ ಸರ್. ಈಗ ಜಾಪನೀಸ್ ರೆಡ್ಗೆ ಅದಕ್ಕೆ ಎಲ್ಲ ಒಂದೇ ಸೇಮ್ ಕೆಲಸ ಬರುತ್ತೆ. ಮತ್ತು ಇದು ರೇಟಲ್ಲಿ ನೋಡಿದ್ರೆ ಅದಕ್ಕಿಂತ ಒಂದು 30-40 ರುಪೀಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಬರೋಂಥದ್ದನ್ನೇ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಜಾಪನೀಸ್ ರೆಡ್ಡನ್ನು ಆಯ್ಕೆ ಮಾಡ್ಕೊಂಡ್ವಿ ಸರ್. ಸರ್, ಇದು ಬಂದು ಜಾಪನೀಸ್ ರೆಡ್ಡು. ಇದು ನಾಟಿ ಮಾಡ್ಬೇಕಂತೇಳಿ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಇದು ಬಂದು ತುಂಬ ಕ್ರಿಪ್ಸಿಯಾಗಿದೆ ಸರ್, ಮತ್ತು ಸೀಡ್ಲೆಸ್ ಇದೆ, ತುಂಬ ಟೇಸ್ಟ್ ಇದೆ. ಒಳಗಡೆ ಬಂದು ರೆಡ್ ಕಲರ್ ಬರುತ್ತೆ ಸರ್. ತಿನ್ನೋದಕ್ಕೆ ತುಂಬ ಇದಿದೆ, ಟೇಸ್ಟಿಯಾಗಿದೆ. ಒಂದು ಸಾರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಸರ್. ಈಗ ನಮ್ಮ ತೋಟದಲ್ಲಿದ್ದಂಥ ಕಾಯಿ ಕೊಡ್ತಾ ಇದ್ವಲ್ಲ, ಅವರೇ ಇನ್ನೂ ತುಂಬ ಬೇಕು ಕೊಡಿ ಕೊಡಿ ಅಂತ ಕೇಳ್ತಾರೆ. ಆದರೆ ನಮ್ಮ ಹತ್ರ ಹಣ್ಣಿಲ್ಲ, ಆಲ್ರೆಡಿ ಖಾಲಿ ಆಗಿದೆ. ಡೆಲ್ಲಿ ಮಾರ್ಕೆಟಲ್ಲಿ ಬಂದು 150 160 ಹೋಗ್ತಾ ಇದೆ ಸರ್. ಆದರೆ ನಾವು ಈ ಸರಿ ಕಳ್ಸೋಕ್ಕಾಗಲಿಲ್ಲ ಸರ್, ಯಾಕಂದರೆ ಕಾಯಿ ಸ್ವಲ್ಪ ಸೈಜ್ ತುಂಬ ದಪ್ಪ ಇತ್ತು. ಯಾಕಂದರೆ ಫಸ್ಟ್ ಕ್ರಾಪ್ ಆಗಿರೋದ್ರಿಂದ ನಾವು ಅದಕ್ಕೋಸ್ಕರ ಇಲ್ಲಿ ಲೋಕಲಲ್ಲೇ ಕೊಟ್ಟಿದ್ದೀವಿ ಸರ್. ನೆಕ್ಸ್ಟ್ ಟೈಮಿಂದ ಡೆಲ್ಲಿಗೆ ಕಳಿಸ್ಬೇಕಂತೇಳಿ ಪ್ಲಾನ್ ಮಾಡಿದ್ದೀವಿ. ಗಿಡದಲ್ಲಿ ಕಾಯಿ ಬಿಡಬೇಕಾದ್ರೆ ತುಂಬ ಜಾಸ್ತಿನೇ ಬಿಟ್ಟಿರುತ್ತೆ ಸರ್. ಹೂವು ಪಿಂದೆ ಬಂದು ಕಡಿಮೆ ಅಂದರೂ ಒಂದು ಗಿಡಕ್ಕೆ 100ರಿಂದ 120 ಕಾಯಿ ಬಿಟ್ಟಿರುತ್ತೆ ಸರ್. ಹೂವು ಮತ್ತು ಪಿಂದೆ ಎಲ್ಲ ಬಿಟ್ಟಿರುತ್ತೆ. ನಮಗೆ ಅದರಲ್ಲಿ ಒಂದು 15ರಿಂದ 20 ಕಾಯಿ ಬಿಟ್ಕೊಂಡಿದ್ದೀವಿ ಸರ್. ಅದು ಯಾಕಂದರೆ ತುಂಬ ಜಾಸ್ತಿ ಬಿಟ್ಟರೆ ರೆಂಬೆಗೆ ತುಂಬ ತಡೆಯೋದಿಲ್ಲ ಸರ್, ಕಷ್ಟ ಆಗುತ್ತೆ. ಮತ್ತು ಇದು ಅಷ್ಟೇ ಸರ್, ಗಿಡ ಸ್ವಲ್ಪ ದೊಡ್ಡದು ಮಾಡ್ಕೊಬೇಕು. ದೊಡ್ಡದು ಮಾಡ್ಕೊಂಡು ಸ್ಟೆಮ್ಮು ದಪ್ಪ ಇತ್ತು ಅಂದರೆ ನಾವು ಸ್ವಲ್ಪ ಜಾಸ್ತಿ ಕಾಯಿ ಬಿಟ್ರೂ ತಡೆಯುತ್ತೆ. ಮತ್ತು ಸಣ್ಣ ಗಿಡ ಏನಾದರೂ ಸ್ವಲ್ಪ ಸಣ್ಣ ಇದ್ದರೆ ಕಾಯಿ ಜಾಸ್ತಿ ಬಿಡ್ತು ಅಂದರೆ ಗಿಡ ಕೆಳಗಡೆ ಬಗ್ಗುತ್ತೆ ಮತ್ತು ರೆಂಬೆ ಎಲ್ಲ ಕಟ್ಟಾಗುತ್ತೆ ಸರ್. ಅದರಿಂದ ನಾವೇನು ಮಾಡಿದ್ವಿ, 100ರಿಂದ 150 ಕಾಯಿ ಇತ್ತು ಸರ್, ಎಲ್ಲ ತೆಗೆದು ಒಂದು 15ರಿಂದ 20 ಕಾಯಿ ಬಿಟ್ಕೊಂಡಿದ್ವಿ. ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಸರ್. ಈಗ ಒಂದು ಕಾಯಿ ಬಂದು ಆವ್ರೇಜು 500ರಿಂದ 600 ಗ್ರಾಮ್ ಬಂದಿದೆ. ಆದರೆ ಮಾರ್ಕೆಟಲ್ಲಿರೋಂಥ ಡಿಮ್ಯಾಂಡ್ ಬಂದು 300ರಿಂದ 400 ಗ್ರಾಮ್ಗೆ ಡಿಮ್ಯಾಂಡ್ ಇದೆ ಸರ್. ಆದರೆ ನಮ್ಮದು ಫಸ್ಟ್ ಕ್ರಾಪ್ ಅಲ್ವಾ, ಅದರಿಂದ ಸ್ವಲ್ಪ ದಪ್ಪ ಬಂದಿದೆ. ಆದರೂ ಪರವಾಗಿಲ್ಲ ಸರ್, ಮಾರ್ಕೆಟಿಂಗಲ್ಲಿ ಚೆನ್ನಾಗಿ ಹೋಗಿದೆ, ಎಲ್ಲ ಇದು ಮಾಡಿದ್ವಿ. ನೆಕ್ಸ್ಟ್ ಟೈಮಿಂದ ನಾವು ಅಷ್ಟೇ ಸರ್, 300ರಿಂದ 400 ಗ್ರಾಮ್ಗೆ ಒಂದು ಆವ್ರೇಜ್ ಮಾಡಿಕೊಂಡ್ರೆ ತುಂಬ ಬೇಡಿಕೆ ಇದೆ ಸರ್ ಅದಕ್ಕೆ ಮಾರ್ಕೆಟಲ್ಲಿ. ಈಗ ಎಲ್ಲ ಮಕ್ಕಳು ಮತ್ತು ದೊಡ್ಡವರು ವಯಸ್ಸಾದವರು ಎಲ್ಲ ಬಳಸ್ತಿದ್ದಾರೆ ಸರ್. ಇದು ಒಂದು ನ್ಯೂಟ್ರಿಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಡಾಕ್ಟರ್ಸ್ ಎಲ್ಲನೂ. ಮತ್ತು ಡೆಲ್ಲಿ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇದೆ ಸರ್. ಯಾಕಂದರೆ ಅಲ್ಲಿ ಸೆಲೆಬ್ರಿಟೀಸ್ ಆಗಲಿ ಮತ್ತು ರಾಜಕೀಯ ವ್ಯಕ್ತಿಗಳಾಗಲಿ ತುಂಬ ಜಾಸ್ತಿ ಬಳಸ್ತಾ ಇರುವಂಥದ್ದು ಸೀಬೆನೇ ಸರ್. ನಾವು ಇದನ್ನು ನಾಟಿ ಮಾಡಬೇಕಾದ್ರೆ ಫಸ್ಟು ಸ್ಟಾರ್ಟಿಂಗ್ ಬಂದು ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀವಿ ಸರ್. ಹೇಗೆ ಮಾರ್ಕ್ ಮಾಡಿದ್ವಿ ಅಂದರೆ ಸಾಲಿಂದ ಸಾಲಿಗೆ ಬಂದು 9 ಅಡಿ ಇಟ್ಕೊಂಡಿದ್ದೀವಿ. ಮತ್ತು ಗಿಡದಿಂದ ಗಿಡಕ್ಕೆ ಬಂದು 6 ಅಡಿಗೆ ಇಟ್ಕೊಂಡಿದ್ದೀವಿ. ಅದು 6 ಅಡಿಗೆ ಇಟ್ಕೊಂಡು ಒಂದೊಂದು ಗುಂಡಿ ತೆಗ್ದೀವಿ ಸರ್. ಒಂದಡಿಗೆ ಒಂದಡಿ ಗುಂಡಿ ಮಾಡಿ ಗುಂಡಿ ಒಳಗಡೆ ಪೆಸ್ಲಾಮೆಸಿಸು ಮತ್ತು ಸುಡೋಮೊನಸು, ಟ್ರೈಕೋಡರ್ಮ ಅದ್ರ ಜೊತೆಯಲ್ಲಿ ಬೇವಿನ ಹಿಂಡಿಯನ್ನು ಮಿಕ್ಸ್ ಮಾಡಿ ಸರ್ ಒಳಗಡೆ ಹಾಕಿ ಅದರಲ್ಲಿ ಗಿಡವನ್ನು ನಾಟಿ ಮಾಡಿದ್ದೀವಿ ಸರ್ ನಾವು. ಒಂದು 2 ತಿಂಗಳಾದಮೇಲೆ ಅದು ಜಾಯಿಂಟ್ ಬರುತ್ತೆ ಸರ್. ಅದನ್ನು ರಿಮೂವ್ ಮಾಡಿ ತೆಗೆದ್ಬಿಟ್ಟು 2 ತಿಂಗಳಾದಮೇಲೆ ಮತ್ತೆ ಚೆನ್ನಾಗಿ ಬರ್ತಿತ್ತು. 4 ತಿಂಗಳಾದಮೇಲೆ ಬೇಸಾಯ ಮಾಡಿದ್ವಿ. ಬೇಸಾಯ ಬಂದು DAP ಮತ್ತು 10-26 ಈ ಥರ ಒಂದು 4 ಐಟಮು ಕೊಟ್ಟಿದ್ದೀವಿ ಸರ್. ಅದಾದಮೇಲೆ ಒಂದು 6 ತಿಂಗಳಾದಮೇಲೆ ನಾಟಿ ಗೊಬ್ಬರ ಕೊಟ್ಟಿದ್ದೀವಿ. ನಾಟಿ ಗೊಬ್ಬರ ಕೊಟ್ಟು ಗಿಡ ಹಂಗೆ ದೊಡ್ಡದು ಮಾಡಿಕೊಂಡು ಮತ್ತು ಪ್ರೂನಿಂಗ್ ಮಾಡಿದ್ವಿ ಸರ್. 6 ತಿಂಗಳಿಗೆ ಒಂದು 2 ಸರಿ ಪ್ರೂನಿಂಗ್ ಆಗಿತ್ತು. ಮತ್ತು ಅದೇ ಥರ ಈ ಹೂವು ಪಿಂದೆ ಎಲ್ಲ ಬರ್ತಿತ್ತು, ಇದೆಲ್ಲ ತೆಗೆದು ನಾವು ಹಾಗೆ ಅದೇ ಥರ ಗಿಡ ದೊಡ್ಡದು ಮಾಡಿಕೊಂಡು 8 ತಿಂಗಳಾದಮೇಲೆ ಪ್ರೂನಿಂಗ್ ಮಾಡಿಬಿಟ್ಟು ಮತ್ತೆ ಅದನ್ನು ಬಿಟ್ಕೊಂಡು ಅದರಲ್ಲಿ ಹೂವು ಪಿಂದೆ ಅವಾಗಿಂದ ಬಿಟ್ಕೊಂಡು ಮತ್ತು ನಾವು ಇದು ಕ್ರಾಪ್ ತೊಗೊಂಡಿದ್ದೀವಿ ಸರ್. ಈಗ ಬಂದಿದೆ. ಈಗ ಈ ತಳಿ ಬಂದು ಕಡಿಮೆ ಸರ್ ಬೆಳೀತಾ ಇರೋದು. ಈಗ ನಾವು ಬೆಳೆದಿದ್ದೀವಿ, ಈಗ ನಮಗೆ 100 ರುಪೀಸ್ ಹೋಗಿದೆ. ಈಗ ಮತ್ತೆ ನಾವು 2 ವರ್ಷ ಇಲ್ಲ 3 ವರ್ಷ ಆದಮೇಲೆ ತುಂಬ ಜನ ಬೆಳೆದು ಕಾಂಪಿಟೇಷನ್ ಜಾಸ್ತಿ ಆಗಿ ರೇಟ್ ಸ್ವಲ್ಪ ಕಡಿಮೆ ಆಗ್ಬೋದು ಸರ್. ಆದರೆ ಇವಾಗ ಕಾಯಿ ಕಡಿಮೆ ಇದ್ದು ಕೆಜಿ ಕಡಿಮೆ ಬಂದಿದೆ, ರೇಟ್ ಹೋಗಿದೆ. ಆಗ್ಬೇಕಾದ್ರೆ ರೇಟ್ ಕಡಿಮೆ ಆದರೂ ನಮಗೆ ಕೆಜಿ ಜಾಸ್ತಿ ಬರುತ್ತಲ್ಲ ಸರ್. ಈಗ 40 ಕೆಜಿ ಬಂದು ಈಗ 100 ರೂಪಾಯಿ ಹೋಗಿರೋದು ಅವಾಗ 50 ರೂಪಾಯಿ ಹೋದ್ರೂ ನಮ್ಗೆ ಅವಾಗಲೂ ಏನು ಲಾಸ್ ಇಲ್ಲ ಸರ್. ಒಂದು ವರ್ಷಕ್ಕೆ ಒಂದು 10ರಿಂದ 12 ಲಕ್ಷ ನಮಗೇನು ತೊಂದರೆ ಇಲ್ಲ ಸರ್, ಆರಾಮಾಗಿ ಲಾಭದಾಯಕವಾಗಿರುತ್ತೆ. ಶಶಿಕುಮಾರ್ ಅಂತ ಹೇಳಿದ್ದಾರೆ, ಇವ್ರ ಕಡೆಯಿಂದ ನಾವು ನರ್ಸರಿಯಲ್ಲಿ ನಾರು ತೊಗೊಂಬಂದ್ವಿ. ಮತ್ತು ಬೇರೆ ರೈತರು ಕೊಟ್ಟಿರೋಲ್ಲ ಸರ್, ಆ ಕಡೆ ಎಲ್ಲ ತೋಟಕ್ಕೆ ಹೋಗಿ ಆ ತೋಟ ಎಲ್ಲ ನೋಡಿ ಅವ್ರ ಕಡೆಯಿಂದ ಹೇಗಿದೆ, ಇವ್ರ ಕಡೆಯಿಂದ ಮಾಹಿತಿ ಮತ್ತು ಗಿಡ ಹೇಗಿದೆ, ಕ್ವಾಲಿಟಿ ಕೊಡ್ತಿದ್ದಾರೆ ಅಂತೇಳಿ ಎಲ್ಲ ತಿಳ್ಕೊಂಡು ಪರವಾಗಿಲ್ಲ ಕೊಡ್ತಿದ್ದಾರೆ, ಚೆನ್ನಾಗಿದೆ ಅಂತೇಳಿ ಅವರೆಲ್ಲ ಹೇಳಿದ್ಮೇಲೆ ಸರಿ ನಾವು ಇವ್ರ ಕಡೆಯಿಂದ ತೊಗೊಂಬೋದಲ್ಲ ಅಂತ ಹೇಳ್ಬಿಟ್ಟು ಮತ್ತು ಶಶಿ ಅವ್ರ ಕಡೆಯಿಂದನೇ ನಾರು ತೊಗೊಂಡ್ವಿ ಸರ್. ಮತ್ತು ತೊಗೊಂಡಿದ್ದ ನಾರು ತುಂಬ ಚೆನ್ನಾಗಿ ಕ್ವಾಲಿಟಿ ಆಗಿದೆ ಸರ್. ಅದರಿಂದನೇ ಈಗ ಒಂದು ವರ್ಷಕ್ಕೆ ನೋಡಿ ಈ ಥರ ಬಂದಿದೆ ಸರ್. ಈ ಜಾಪನೀಸ್ ರೆಡ್ಗೆ ನೀರಿನ ಅವಶ್ಯಕತೆ ತುಂಬಾ ಇದೆ ಸರ್. ಅದು ಒಂದು ಕ್ರಾಪ್ ಇದ್ದಾಗ ಡೈಲಿ ಒಂದು 20 ಲೀಟ್ರದ್ದು ಬೇಕಾಗುತ್ತೆ ಸರ್. ಕ್ರಾಪ್ ಇಲ್ಲ ಅಂದಾಗ 2 ಡೇಸ್ಗೆ ಒಂದ್ಸರಿ ಕೊಟ್ಟರು ನಡೆಯುತ್ತೆ. ನಾಟಿ ಮತ್ತು ವೈಟು ಮತ್ತು ಲೈಟ್ ಪಿಂಕು ಇದೆಲ್ಲನೂ ತುಂಬ ತಡೆಯುತ್ತೆ ಸರ್, ಪರವಾಗಿಲ್ಲ ನೀರಿಲ್ಲ ಅಂದರು. ಇದಕ್ಕೆ ನೀರು ಜಾಸ್ತಿ ಬೇಕು ಸರ್, ಯಾಕಂದರೆ ಕಾಯಿಯಲ್ಲಿನೇ ನೀರಿನ ಅಂಶ ಜಾಸ್ತಿ ಇರುತ್ತೆ ಸರ್. ಈಗ ಯುವಕರು ಈ ಸೀಬೆ ಬೆಳೆದು ತುಂಬ ಲಾಭ ಮಾಡ್ಬೋದು. ಅದು ಬಿಟ್ಟು ಬೇರೆ ಕಡೆ ಎಲ್ಲನೂ 10,000 15,000 ಸಂಬಳಗೆಲ್ಲ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದಾರೆ. 1 ಎಕರೆ ಭೂಮಿ ಇತ್ತಂದರೆ ಅದರಲ್ಲೇ ಮಾಡ್ಬೋದು ಸರ್. ಅದರಲ್ಲೇ ಮಾಡಿದ್ರೆ ಲಾಭ ಸಿಗುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ನಾನು ಒಬ್ಬ ಎಜುಕೇಷನ್ ಮಾಡ್ಕೊಂಡಿದ್ದೀನಿ. ನಂದು ಬಂದು ITI complete ಆಗಿತ್ತು. ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಆಮೇಲೆ ಕೆಲಸ ನನಗೂ ಇಷ್ಟ ಆಗಲಿಲ್ಲ, ಬಿಸ್ನೆಸ್ಗೆ ಬಂದ್ವಿ. ಈಗ ಆಲ್ರೆಡಿ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಸರ್. ಆ ಬಿಸ್ನೆಸ್ಸಲ್ಲಿ ಬೆಳಗ್ಗೆ ಮತ್ತು ಸಂಜೆ ಸ್ವಲ್ಪ ಫ್ರೀ ಟೈಮ್ ಇರುತ್ತೆ ನನಗೆ. ಒಂದು ಬೆಳಗ್ಗೆ ಒಂದು 2 ಅವರ್ಸು, ಸಂಜೆ ಒಂದು 2 ಅವರ್ಸು. ಅದಕ್ಕೆ ನನಗೂ ಏನಾದರೂ ಇರಲಿ, ಬೆಳಗ್ಗೆ ಹೊರಗಡೆ ಹೋಗಿ ಅಲ್ಲಿ ಇಲ್ಲಿ ವಾಕಿಂಗ್ ಮಾಡಬೇಕು. ಅದ್ರ ಬದಲು ತೋಟದಲ್ಲಿ ಬಂದು ಬೆಳಗ್ಗೆ ನಾವು ಕೆಲಸ ಮಾಡ್ಕೊಂಡೋದ್ರೆ ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ ಬೆಳಗ್ಗೆ ಒಂದು 2 ಅವರ್ಸ್ ಬರ್ತೀನಿ, ಸಂಜೆ ಒಂದು 2 ಅವರ್ಸ್ ಬರ್ತೀನಿ ಸರ್. ಬಂದು ಬೆಳಗ್ಗೆ ತೋಟಕ್ಕೆ ನೀರು ಬಿಡೋದು ಮತ್ತು ಬೇರೆ ಏನಾದರೂ ಸ್ವಲ್ಪ ಕಳೆ ತೆಗಿಯೋದಿದ್ರೆ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ. ಮತ್ತು ಸಂಜೆ ಬಂದು ಸುಮ್ಮನೆ ಒಂದು ವಿಸಿಟು ಎಲ್ಲ ನೋಡಿಕೊಂಡು ಓಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಥರ ಹೋಗ್ತೀವಿ ಸರ್. ತುಂಬ ಚೆನ್ನಾಗಿರುತ್ತೆ ಸರ್ ಮಾಡ್ಕೊಂಬೋದು. ಯುವಕರು ಮಾಡಿದ್ರೆ ಒಳ್ಳೆಯದು. ಒಂದು ಎಕರೆ ಆದರೂ ಮಾಡಿದ್ರು ಶ್ರದ್ಧೆಯಿಂದ ಮಾಡಬೇಕು. ಯಾಕಂದರೆ ಬೇರೆಯವ್ರು ಲೇಬರ್ ಇದ್ದಾರೆ ಮಾಡ್ಕೊತಾರೆ ಅಂದರೆ ಅದೆಲ್ಲ ಕಷ್ಟ ಆಗುತ್ತೆ. ಅವರೇ ಬಂದು ಅವೆಲ್ಲ ನೋಡ್ಕೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲೇಬರ್ ಏನಿದ್ರು ಕಳೆ ತೆಗಿಯೋದಕ್ಕೆ ಇಲ್ಲ ಇದಕ್ಕೆ ಕವರ್ ಹಾಕೋದಕ್ಕೆ ಆ ಥರ ಎಲ್ಲ ಯೂಸ್ ಮಾಡಿಕೊಂಡು ಬೇರೆ ಇನ್ನು ಮಿಕ್ಕಿದ ಕೆಲಸ ಇರುತ್ತಲ್ವ ಸರ್, ಗಿಡ ಕಟ್ ಮಾಡೋದು, ಅದರಲ್ಲಿ ಕಾಯಿ ಎಲ್ಲನೂ ಸ್ವಲ್ಪ ನಮ್ಗೆ ಯಾವ್ದು ಬೇಕಾದನ್ನು ಆಯ್ಕೆ ಮಾಡಿ ಕಾಯಿ ತೆಗಿಯೋದು, ಅದೆಲ್ಲ ಸ್ವಂತವಾಗಿ ಕೆಲಸ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸರ್. ಇದು ಜಾಪನೀಸ್ ರೆಡ್ಡು ತುಂಬ ಜನ ನೋಡಿಲ್ಲ ಸರ್. ಈಗ ಲೈವಾಗಿ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಸರ್, ಯಾವ ಥರ ಇರುತ್ತೆ ಅಂತೇಳಿ ನೀವೇ ನೋಡಿ ಸರ್. ಒಂದ್ಸರಿ ಕಟ್ ಮಾಡಿ ತೋರಿಸ್ತೀವಿ ಸರ್. ಕಟ್ ಮಾಡ್ತೀವಿ ಈಗ. ತುಂಬ ಚೆನ್ನಾಗಿರುತ್ತೆ ಸರ್, ತುಂಬ ಮೆತ್ತಗಿರುತ್ತೆ ತಿನ್ನೋದಕ್ಕೆ, ಮತ್ತು ಸೀಡ್ಲೆಸ್ಸು, ಕಡಿಮೆ ಬೀಜ ಇರುತ್ತೆ
ಅಬ್ಬಾ ಸೂಪರ್.
ನೋಡಿ ಸರ್, ಈ ಥರ ಇದೆ.
ನೋಡಿ, ಇದೆಲ್ಲನೂ ರೆಡ್ ಕಲರ್ ಇರುತ್ತೆ. ಬೀಜ ನೋಡಿ ಸರ್, ಇಲ್ಲೊಂದು ಎರಡು, ಇಲ್ಲೊಂದು ಮೂರು ಬೀಜ ಮಾತ್ರ ಇದೆ ಈ ಇದಕ್ಕೆ. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸರ್. ಮತ್ತು ಗಟ್ಟಿನೂ ಬರೋದಿಲ್ಲ, ಮೆತ್ತಗಿರುತ್ತೆ ಕಾಯಿ ತಿನ್ನೋದಕ್ಕೆ. ತಿನ್ನಬೇಕಾದ್ರೆ ಸ್ವೀಟ್ ತುಂಬ ಸ್ವೀಟ್ ಇರುತ್ತೆ ಸರ್. ಬೇರೆ ಕಾಯಿ ತಿಂದು ಈ ಕಾಯಿ ತಿಂತು ಅಂದರೆ ಏ ತುಂಬ ಚೆನ್ನಾಗಿದೆಯಪ್ಪ ಅಂತಾರೆ. ಅದೇ ಈ ಕಾಯಿ ತಿಂದಮೇಲೆ ಬೇರೆ ಕಾಯಿ ತಿನ್ಬೇಕಾದ್ರೆ ಅದ್ರ ಟೇಸ್ಟೇ ಸಿಗೋದಿಲ್ಲ ಸರ್. ಇದ್ರ ಟೇಸ್ಟ್ ಬೇರೆ ಲೆವೆಲಲ್ಲೇ ಇದೆ. ತಿಂದು ನೋಡಿದ್ರೆ ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಇದೇ ಕಾಯಿ ಬೇಕು ಅಂತೇಳಿ ಕೇಳ್ತಾರೆ ಸರ್. ಹೊರಗಡೆ ಕೆಲವ್ರಿಗೆಲ್ಲ ಇದು ಗೊತ್ತಿಲ್ಲ, ಬೇರೆ ಕಾಯಿ ತಿಂದಿರ್ತಾರೆ. ಕಾಯಿ ಇದು ನೋಡಿದ್ರೆ ಏ ಇಲ್ಲಪ್ಪ ಕಾಯಿ ಸಪ್ಪೆ ಇರುತ್ತೆ ಅಂತಾರೆ. ಆದರೆ ಇದೊಂದ್ಸರಿ ಟೇಸ್ಟ್ ಮಾಡಿಸಿದ್ರೆ ಮತ್ತೆ ಅವರು ಏ ಇಲ್ಲಪ್ಪ ಈ ಕಾಯಿ ತುಂಬ ಚೆನ್ನಾಗಿದೆ, ನನಗೆ ಇದೇ ಥರ ಕಾಯಿ ಬೇಕು ಅಂತ ಅವರೇ ಕೇಳ್ತಾರೆ ಸರ್. ಆ ಥರ ಇದೆ ಈಗ ಇದು.
ನಾನು ನೋಡಿ, ಕಲ್ಲಂಗಡಿ ಹಣ್ಣು ಅಂತ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ, ಕಲ್ಲಂಗಡಿ ಹಣ್ಣು ಥರನೇ ಇದೆ. ಇದು ಬಂದು ಸೀಡ್ಲೆಸ್ ಜಪಾನೀಸ್ ರೆಡ್ ಡೈಮಂಡು. ನಮ್ಮ ಯುವ ರೈತರು ಬೆಳೆದಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ಇದು ಆ್ಯಕ್ಚುಲಿ ಬಂದು ಥೈಲ್ಯಾಂಡ್ ವೆರೈಟಿ. ಸೊ ಥೈಲ್ಯಾಂಡಿಂದ ತಂದು ಜೆನೆಟಿಕಲಿ ಮಾಡಿಫೈಡ್ ವೆರೈಟಿ ಇದು. ನಾರ್ಮಲ್ ಸೀಬೆ ಅಂತ ಅಂತಿಂಥ ಸೀಬೆ ಅಲ್ಲ. ನೀವು ಸೀಬೆಯಲ್ಲಿ ಜನರಲ್ ಆಗಿ ನೋಡಿರ್ತೀರ, ಸರಿಸುಮಾರು ಒಂದು 100ಕ್ಕಿಂತ ಹೆಚ್ಚು ಬೀಜಗಳಿರ್ತವೆ. ಬಟ್ ಇದರಲ್ಲಿ ನೀವು ನೋಡ್ಬೋದು, ತುಂಬ ಬೆರಳೆಣಿಕೆಯಷ್ಟು ಬೀಜ ಇರುತ್ತೆ. ನೋಡೋಕ್ಕೆ ವಾಟರ್ ಮೆಲನ್ ಥರ ಇದೆ, ತಿನ್ನೋಕ್ಕೆ ಆಪಲ್ ಥರ ಬರುತ್ತೆ. ಸೊ ಆಪಲ್ಗಿನ ಒಂದು ಕೈ ಮೇಲು ಅಂತಲೇ ಹೇಳ್ಬೋದು. ತುಂಬ ರೆವಲ್ಯೂಷನರಿ ಕ್ರಾಪ್ ಇದು ಬಂದು, ಸೊ ತುಂಬ ಫ್ಯೂಚರ್ ಕ್ರಾಪ್ ಇದು, ಭವಿಷ್ಯದ ಬೆಳೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಮ್ಮ ಹೊಸಕೋಟೆ ರೈತರು ಬೆಳೆದಿದ್ದಾರೆ. ಹಣ್ಣು ಬಗ್ಗೆ ಇದನ್ನು ತಿಂದವ್ರಿಗೆ ಗೊತ್ತು ಅದರದ್ದು. ಸೊ ಒಂದು ಸಲ ತಿಂದರೆ ಖಂಡಿತವಾಗ್ಲೂ ನೀವು ಯಾವುದೇ ಸೀಬೆ ತಿನ್ನಬೇಕು ಅಂತ ನಿಮ್ಗೆ ಅನ್ಸೋದಿಲ್ಲ, ಇದೇ ಸೀಬೆನೇ ಪ್ರಿಫರ್ ಮಾಡ್ತೀರಾ. ಇದೇನು ಇಷ್ಟ ಈ ವರ್ಷದಲ್ಲೇ ಎಲ್ಲ ಕಡೆ ಮಾರ್ಕೆಟಲ್ಲಿ ಲಗ್ಗೆ ಇಡುತ್ತೆ. ಸರಿಸುಮಾರು ನಾವೇ ಒಂದು 5ರಿಂದ 6 ಲಕ್ಷ ಗಿಡ ಕೊಟ್ಟಿದ್ದೀವಿ ಜಪಾನೀಸ್ ರೆಡ್ ಡೈಮಂಡು. ಖಂಡಿತವಾಗ್ಲೂ ಇದು ಮಾರ್ಕೆಟ್ನ ಟ್ರೆಂಡ್ ಮಾಡುತ್ತೆ. 2026ರಷ್ಟೊತ್ತಿಗೆ ಖಂಡಿತವಾಗ್ಲೂ ಇದು ಮನೆ ಮನೆಯಲ್ಲೂ ಮಾತಾಗುತ್ತೆ.
ನಾವು ಫಸ್ಟು ಶಾಂಪಲ್ಗೆ ಒಂದು 2 ಕಾಯಿ ಬಿಟ್ಕೊಂಡಿದ್ವಿ.
ಹಾಂ
ಅಲ್ಲಿ 2 ಕಾಯಿ ಬಿಟ್ಟಿದ್ರೆ ಒಂದು ಈ ಸೈಜ್ ಬಂದಿತ್ತು ಸರ್, ಒಂದು 300-400 ಬಂದಿತ್ತು.
ಹಾಂ ಹಾಂ
ಮನೆಗೆ ತಗೊಂಡೋಗಿ ನಾವು ಎಲ್ಲರೂ ಸೇರಿ ಮನೇಲಿ ತಿಂದು ನೋಡೋಣ ಟೇಸ್ಟ್ ಹೇಗಿದೆ ಅಂತೇಳಿ ಅಂದ್ಕೊಂಡಿದ್ವಿ.
ಹಾಂ
ಆದರೆ ಸಡನ್ಲಿ ಒಂದು ದಿವಸ ಏನು ಮಾಡಿದ್ದಾರೆ, ಯಾರೋ ಬಂದು ತೊಗೊಂಡೋಗ್ಬಿಟ್ಟಿದ್ದಾರೆ.
ಫೆನ್ಸಿಂಗ್ ಇರಲಿಲ್ಲ ಆಗ.
ಫೆನ್ಸಿಂಗ್ ಇರಲಿಲ್ಲ, ಎಲ್ಲ ಓಪನ್ ಪೇಡ್ ಇತ್ತು, ತಗೊಂಡೋಗಿದ್ದಾರೆ.
ಹಾಂ ಹಾಂ
ಎಲ್ಲೇನೋ ಕಳ್ಳಿ ಬಿಡಿ ತಿನ್ನೋ ಪದಾರ್ಥ ತೊಗೊಂಡೋಗಿದ್ದಾರೆ ಅಂದ್ಕೊಂಡ್ವಿ.
ಹಾಂ
ಮತ್ತೆ ಮಾರನೇ ದಿವಸ ಬಂದರೆ ಈ ಸೈಡಲ್ಲಿ ಬಂದು ಒಂದು ಗಿಡನೇ ತೊಗೊಂಡೋಗ್ಬಿಟ್ಟಿದ್ದಾರೆ ಸರ್.
ಗಿಡ ಬುಡದ ಸಮೇತ ಕಿತ್ಕೊಂಡು ಹೊಟ್ಟೋಗಿದ್ದಾರೆ.
ಅಂದರೆ ಕಾಯಿ ತಿಂದು ನೋಡಿದ್ದಾರೆ
ಅಂದರೆ ಕಾಯಿ ತಿಂದಿದ್ದಾರೆ, ಅದು ಕೇಳೋಕ್ಕಾಗಿಲ್ಲ ಹೆಂಗೆ ಅಂತ, ಯಾವಾಗ ಕಿತ್ಕೊಳೋದೇನಂತ ಗಿಡನ ಕಿತ್ಕೊಂಡು ಹೊಟ್ಟೋಗಿದ್ದಾರೆ ಅಷ್ಟೇ.
ಅವ್ರು. ನಾವೇ ತಗೊಂಡೋಗಿ ಬೆಳ್ಕೊಳೋಣ ಅಂತೇಳಿ ಏನೋ ಆಸೆ ಪಟ್ಟು ಗಿಡ ಒಂದು ಇಷ್ಟಿತ್ತು ಸರ್, 6 ತಿಂಗಳಾಗಿತ್ತು, ಗಿಡ ಚೆನ್ನಾಗಿತ್ತು.
ಹಾಂ ನೋಡಿ, 6 ತಿಂಗಳ ಗಿಡ ಕಿತ್ತರೆ ಭಾಳ ಹೊಟ್ಟೆ ಉರಿಯುತ್ತೆ.
ಆ ಗಿಡನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹಾಂ, ಇಮಿಡಿಯೇಟ್ ಫೆನ್ಸಿಂಗ್ ಮಾಡಾಕಿದ್ರೆ.
ಮತ್ತೆ ನನಗೆ ತುಂಬ ಫೀಲ್ ಆಯಿತು, ಯಾಕಪ್ಪ ಇಷ್ಟು ದೊಡ್ಡದು ಮಾಡಿ ಗಿಡ ಹೋಯ್ತಲ್ಲ, ಮತ್ತು ಇವಾಗಲೇ ಹಿಂಗಾದರೆ ಮುಂಚೆ ಆಮೇಲೆ ನೆಕ್ಸ್ಟ್ ಹಣ್ಣು ಬಂದಾಗ ಇನ್ನೂ ಕಷ್ಟ ಆಗುತ್ತೆ ನನಗೆ ಇಲ್ಲೆಲ್ಲ ಅಂತೇಳಿ.
ಹ್ಞೂ, ಓ ಹೌದೌದು ಹೌದೌದೌದು.
ಮತ್ತು ನಾವು ಫೆನ್ಸಿಂಗ್ ಮಾಡಿಸ್ಕೊಂಡ್ವಿ ಸರ್, ಸುತ್ತೂ ಕಾಂಪೌಂಡ್ ಮಾಡಿ ಮತ್ತು ಒಂದು ಕ್ಯಾಮ್ರಾನು ಹಾಕ್ಕೊಂಡಿದ್ದೀವಿ ಸರ್.
ಹಾಂ ಹೌದು. ಹಾಂ ಹೌದು, ಸೋಲಾರ್ ಕ್ಯಾಮ್ರಾ ಹಾಕಿದ್ದೀರಾ. ಹಾಂ ಹಾಂ, ಇಷ್ಟು ನಿಮ್ಗೆ ಇದ್ರಲ್ಲಿ 2 ಟನ್ ಆಚೆನೇ ಹೋಗಿರೋದು ಬಿಡಿ.
ಇರಲಿ ಯಾವುದೊಂದಕ್ಕೂ ಅಂತೇಳಿ, ಇಲ್ಲ ಅಂದರೆ ಈಗ ಕಷ್ಟ ಆಗ್ತಿತ್ತು ಸರ್. ಹೌದು ಸರ್. ಇವ್ರು ನಮ್ಮ ತಮ್ಮ ಅಜಿತ್ ಅಂತ ಹೇಳ್ಬಿಟ್ಟು, ಇವರು ಬಿಸ್ನೆಸ್ ಫೀಲ್ಡಲ್ಲಿದ್ದಾರೆ. ನಮ್ಮ ಪಕ್ಕದ ಮನೆಯಲ್ಲೇ ಇರೋದಲ್ಲಿ. ಅವ್ರೇನು ಮಾಡಿದಾರೆ, ಹಣ್ಣು ನಮ್ಮನ್ನು ನೋಡ್ಬಿಟ್ಟು ಹಣ್ಣು ತೊಗೊಂಡಿದ್ರು, ತಿಂದು ನೋಡಿ ತುಂಬ ಟೇಸ್ಟ್ ಇದೆ ಅಂತ ಹೇಳಿದ್ರು.
ಕ್ಯಾಶುವಲ್ ಆಗಿ
ಅದಕ್ಕೆ ಅವರೇ ಹೇಳ್ತಾರೆ, ಕೇಳಿ ಸರ್ ಅವ್ರ ಇದರಲ್ಲಿ.
ಮನೇಲಿ ಎಲ್ಲರ ಮನೆಗಳಿಗೂ ಕೊಟ್ಟಿದ್ರು. ನನ್ನ ಮಾಮೂಲಿ ಏನು ಮಾಮೂಲಿ ಚೇಪೆಕಾಯಿ ತಾನೆ ಅಂತ ಬಿಟ್ಟು ಮಾಮೂಲಿ ಎಲ್ಲ ತಗೊಂಡ್ರೆ ನಿಜವಾಗ್ಲೂ ಸರ್ ನೆಕ್ಸ್ಟ್ ಲೆವೆಲಲ್ಲಿದೆ. ಟೇಸ್ಟ್ ವೈಸ್ ಆಗಿರ್ಬೋದು, ಮತ್ತು ಈ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಷ್ಟು ಜ್ಯೂಸಿ ಜ್ಯೂಸಿ ಆಗಿದೆ ಅಂತಂದರೆ ಹಣ್ಣು ಫುಲ್ ಯಾವೇ ಕಡೆಯಿಂದನೂ ನಾವು ಕಟ್ ಮಾಡಿ ತಿಂದರೂ ಕೂಡ ನಾನು ಅಷ್ಟೇ ಟೇಸ್ಟಿಯಾಗಿದೆ. ಫಿದಾಗೋಗ್ಬಿಟ್ಟಿನಿ ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾವಾಗ ಕಟ್ ಮಾಡಲಿ ನಮ್ಮ ಮನೆಗಂತಾನೆ 5 kg ಕೊಡ್ರಿ ಅಂತ ಬಿಟ್ಟು ಕೇಳ್ಕೊಂತೀನಿ. ಹೊಸಕೋಟೆಲಿ ಎಲ್ಲ ಇಲ್ಲಿ ಒಂದ್ಸಲ ಕೇಳಿದೆ, ಇಲ್ಲ ಖಾಲಿ ಆಗ್ಬಿಟ್ಟೈತೆ ಅಂದರು. ಅದೇ ಕೆಲ್ಸಕ್ಕೆ ಹೊಸಕೋಟೆಲಿ ಹೋಗಿ ಎಲ್ಲ ಕೇಳಿದೆ, ಇಲ್ಲ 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 ಅಂತಂದ್ರು. ಈ ಕ್ವಾಲಿಟಿ ನಿಜವಾಗ್ಲೂ ಇಲ್ಲ ಸರ್, ನಿಜವಾಗ್ಲೂ ಸಖತ್ತಾಗಿದೆ. ಟೇಸ್ಟ್ ವೈಸಲ್ಲಾಗಲಿ, ಸೀಡ್ಸ್ ಆಗಲಿ, ಟೇಸ್ಟು ಮತ್ತು ಕಲರ್ ಇದೆಯಲ್ಲ ಒಳಗಡೆ, ಅದಂತೂ
ಕಲ್ಲಂಗಡಿ
ಇದರಲ್ಲೇ ಚೆನ್ನಾಗಿರುತ್ತೆ.
ಸರ್. ಈಗ ಅವ್ರಿಗೆ ಕಾಯಿ ಬೇಕು ಅಂತೇಳಿ ಹುಡ್ಕೊಂಡು ತೋಟಕ್ಕೆ ಬಂದಿದ್ದಾರೆ, ಆದ್ರೆ ಕಾಯಿ ಇಲ್ಲ. ಒಂದ್ ಸ್ವಲ್ಪ ಮಾತ್ರ ನಾವು ಬಿಟ್ಕೊಂಡಿದೀವಿ ಮನೆಗೆ ಅಂತೇಳಿ.
ಚೆನ್ನಾಗಿದೆ ಸರ್ ನಿಜವಾಗ್ಲೂ.
ಅದ್ರಲ್ಲಿ ಈಗ ನೋಡಿ ತಗೊಂಡಿದೀವಿ.
ನಾನು ನಿಮ್ಗೆ ರಿವ್ಯೂ ಹೇಳ್ತಾ ಇರೋದು ಇನ್ನೊಂದು ಇದ್ರಲ್ಲ, ಪರ್ಸ್ನಲ್ ಆಗಿ ನನ್ನ ತಾಟು. ಅಣ್ಣನ್ ಕೂಡ ಕೇಳಿದ್ದೀನಿ, ಒಂದೆರಡು ಸಸಿ ನಮ್ಮ ಮನೆಗೆ ಕೊಟ್ಬಿಡು, ಮನೆ ಹತ್ರ ಹಾಕಂತೀನಿ, ಯಾವಾಗ ನೀನು ಕೇಳೋದಕ್ಕಾಗಲ್ಲ ಅಂತ ಕೂಡ. ನಾನು ಚೆನ್ನಾಗಿದೆ ಸರ್ ನಿಜವಾಗ್ಲೂ.
ತುಂಬಾ ಜನ ಕೇಳಿದ್ದಾರೆ ಸರ್.
ನಾನು 100% ಯಾರೇ ಇದ್ರೂ ಮಾಡ್ಬೋದು ಸರ್, ಇದರಲ್ಲಿ ಎರಡು ಮಾತೇ ಇಲ್ಲ.
ಈಗ ತುಂಬಾ ಜನ ನಮ್ಮನ್ನ ಕೇಳ್ತಿದ್ದಾರೆ Sir, ಸಸಿ ನೀವು ಎಲ್ಲಿಂದ ತರ್ಸ್ಕೊಂಡಿದ್ದೀರಾ, ಅಲ್ಲಿಂದ ತರಿಸಿ ನಮ್ಗೊಂದು 2 ಗಿಡ 4 ಗಿಡ ನಮಗೆ ಕೊಡಿ, ಏನು ಪರ್ಸನಲ್ ಆಗಿ ಮನೆಗೆ ಹಾಕೊಳೋದಕ್ಕೆ ನಾವು ತಿನ್ನೋದಕ್ಕೆ ಅಂತೇಳಿ ತರ್ಸ್ಕೊಡಿ ಅಂತ ತುಂಬಾ ಜನ ಕೇಳ್ತಾರೆ ಸರ್.
Thank you sir.
ಈಗ ಕಡಿಮೆ ಅಂದ್ರೆ ಒಂದು 10 ಜನ ಕೇಳಿದ್ದಾರೆ ಸರ್ ನಮ್ಮನ್ನ. ಅವ್ರಿಗೆಲ್ಲ ಯಾವಾಗಲಾದ್ರೂ ಒಂದ್ಸರಿ ತರ್ಸ್ಕೊಡ್ಬೇಕಂತೇಳಿ ಹೇಳಿದೀವಿ. ಒನ್ ಟೈಮ್ ತರಿಸ್ತೀವಿ, ಅವಾಗ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದೀವಿ ಸರ್ ನಾವು.
ಕಾಸು ಕೊಡೋಕೆ ಹೋದ್ರು ಕಾಸು ತಗೊಳಲ್ಲ, ಬೇಡ ಬೇಡ ಅಂತ ಬಿಟ್ಟು ಹೇಳ್ತಾರೆ. ಅದಕ್ಕೆ ಇದು ನೋಡೇಬೇಕು ಅಂತ ಬಿಟ್ಟೆ ಬಂದಿದ್ದು. ಜಗಳ ಮಾಡ್ಬಿಟ್ಟಾದ್ರೂ ಕಿತ್ಕೊಂಡು ಹೋಗ್ಬೇಕು ಕಾಯಿ ಅನ್ನೋ ಒಂದು ಇಂಟೆನ್ಷನ್ ಇಂದಾನೆ ಬಂದಿದ್ದು. ನಿಜವಾಗ್ಲೂ ನೋಡಿದ್ರೆ ಖಾಲಿ ಆಗೈತಿ, ಈ ಒಂದು ಎರಡರ ಎತ್ಕೊಂಡು ಹೋಗೇಬೇಕು ಇವಾಗ.
ಇಲ್ಲ ಸರ್, ತೋಟದಲ್ಲಿ ಇದ್ದಿದ್ರೆ ಕೊಡ್ತಾ ಇದೀವಿ ಸರ್, ಕ್ರಾಪ್ ಎಲ್ಲ ಖಾಲಿ ಆಗಿದೆ.
ಇವತ್ತವರೆಗೂ ತೋಟದ ಹತ್ರ ಒಂದಿನ ಬಂದವನಲ್ಲ ಸರ್, ಈ ಕಾಯಿ ತಿನ್ಬೇಕು ಅಂತಾನೆ ಬಂದಿದ್ದು.
ಈಗ ನಾವು ಮನೆಗಂತೇಳಿ 2 ಗಿಡ ಮಾತ್ರ ಬಿಟ್ಕೊಂಡಿದ್ವಿ, ಅದ್ರಲ್ಲಿರೋಂಥ ಕಾಯಿ ಸರ್ ಈಗ ಕಿತ್ಕೊಂಡಿದೀವಿ ಇವ ತೋರ್ಸೋದಕ್ಕಂತ. ಈಗ ಅದನ್ನು ಬಿಡ್ತಿಲ್ಲ, ಅದು ನನಗೆ ಕೊಟ್ಬಿಡು ಅಂತ ತಗೊಂಡ್ ಹೋಗ್ತಿದ್ದಾರೆ.
ಇಲ್ಲ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಇದೆ ಸರ್.
ಅವ್ರಿಗೆ ಅಷ್ಟೊಂದು ಇಷ್ಟ ಆಗ್ಬಿಟ್ಟಿದೆ ಈ ಕಾಯಿ. ಈಗ
ನಾವು ಹೇಳೋದಲ್ಲ ಸರ್, ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತೆ. ನಾವು ರಿವ್ಯೂ ಕೊಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ, ನಾವು ಯಾವ ಪ್ರಮೋಷನ್ ಆಗಲಿ ಇನ್ನೊಂದಾಗಲಿ ಮಾಡ್ತಾ ಇರೋದಲ್ಲ, ಆನೆಸ್ಟಾಗಿ ರಿವ್ಯೂ ಹೇಳ್ತಾ ಇರೋದು.
ಇಲ್ಲಿ ತನಕ ತೋಟಕ್ಕೆ ಬಂದಿಲ್ಲ
ನಾನು ರೈತನಲ್ಲ ಇನ್ನೊಂದಲ್ಲ, ಇದು ಫಿದಾ ಆಗಿರೋದ್ರಿಂದ ಬಂದಿರೋದು ಅಷ್ಟೇ ಸರ್.
ಸರ್. ಈಗ ಇದು ತೋಟ ಮಾಡಬೇಕಾದ್ರೆ ಸ್ವಲ್ಪ ಅದಕ್ಕೆ ಬಂಡವಾಳ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಜಾಸ್ತಿ ಆಗ್ಬೇಕಾದ್ರೆ ಕೇಳಿದ್ರು ನಮ್ಮ ತಂದೆಯವ್ರು ಎಷ್ಟಾಗ್ಬೋದು ಅಂತೇಳಿ. ಈ ಥರ ಆಗುತ್ತಪ್ಪ, ಒಂದು ವರ್ಷಕ್ಕೆ 3-3.5 ಲಕ್ಷ ಆಗುತ್ತೆ ಅಂತ ಹೇಳಿದ್ವಿ. ಆಗ ಅವರು ಸ್ವಲ್ಪ ಭಯಪಟ್ರು, ಯಾಕಪ್ಪ 3.5 ಲಕ್ಷ ಹಾಕಿ ಮತ್ತೆ ಯಾವ ಥರ ಬರುತ್ತೆ ಹಣ್ಣು, ಮತ್ತು ಅದರಲ್ಲಿ ಲಾಭ ಆಗುತ್ತೆ ಇಲ್ಲ ಅಂತೇಳಿ ಕೇಳಿದ್ರು. ಇಲ್ಲಪ್ಪ ಆಗುತ್ತೆ, ಖಂಡಿತ ಮಾಡ್ಬೋದು, ನಾವು ಶ್ರದ್ಧೆಯಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಮತ್ತೆ ಮಾಡಿದ್ವಿ ಸರ್. ಮಾಡಿರೋದ್ರಿಂದ ಈಗ ನಮ್ಮ ತಂದೆಯವರು ಖುಷಿ ಪಡ್ತಿದ್ದಾರೆ. ಫಸ್ಟೇ ವರ್ಷದಲ್ಲೇ ಲಾಭ ನೋಡಿದಾರಲ್ವ, ಇದು ಕಡಿಮೆ ಅಂದರೂ 10 ವರ್ಷ ಇಲ್ಲ 12 ವರ್ಷ ಇರುತ್ತೆ ಅಂತ ಹೇಳಿದರೆ ಅಲ್ಲಿ ತನಕ ನಮ್ಗೆ ಲಾಭ ಸಿಗುತ್ತಲ್ಲ ಅಂತೇಳಿ ನಮ್ಮ ತಂದೆಯವ್ರಿಗೂ ಒಂದು ಖುಷಿ ಇದೆ ಸರ್. ಇದೇ ಥರ ಯುವಕರು ಮುಂದೆ ಬಂದು ಮಾಡ್ತಾರೆ ಸರ್. ಮಾಡಬೇಕಾದ್ರೆ ಅವ್ರಿಗೂ ಅವ್ರ ತಂದೆಯವರಾದವರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿ ಇಲ್ಲಪ್ಪ ಮಾಡಿ, ನೀವು ಬಂಡವಾಳ ಹಾಕಿದ ತಕ್ಕಂಗೆ ಸಂಪಾದನೆ ಮಾಡಿ ಅದರಲ್ಲೇ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೊಂದು ಇದು ಕೊಟ್ಟರೆ, ಧೈರ್ಯ ಕೊಟ್ಟರೆ ಅವರು ಮುಂದೆ ಬಂದು ಮಾಡ್ತಾರೆ ಸರ್.
ಬೆಳಿಗ್ಗೆ 6:30 7 ಗಂಟೆಗೆ ಇಲ್ಲಿಗೆ ಬಂದರೆ 10 ಗಂಟೆ ಗಂಟೆ ಇರ್ತೀನಿ. ಒಂದು 3-4 ರೌಂಡ್ ಹೊಡಿತೀನಿ ರೋಡಲ್ಲಿ. ಸಾಯಂಕಾಲ ಬಂದರೆ 4 ಗಂಟೆಗೆ ಒಂದು 3-4 ರೌಂಡ್ ಹೊಡೆದ್ಬಿಟ್ಟು 6 ಗಂಟೆ ಮೇಲೆ ಮನೆಗೆ ಹೋಗ್ತೀನಿ ಸರ್ ನಾನು.
ಇವ್ರು ನಮ್ಮ ತಂದೆಯವ್ರಿಗೆ ವಾಕಿಂಗ್ ಮಾಡೋದಕ್ಕೆ ನಮ್ಮ ತೋಟನೇ ಸರ್ ಜಾಗ. ಸೆಂಟ್ರಲ್ಲಿ ಒಂದು ರೋಡ್ ಥರ ಮಾಡ್ಕೊಂಡಿದ್ದೀವಿ ವೆಹಿಕಲ್ ಓಡಾಡೋದಕ್ಕೆ. ಬೆಳಗ್ಗೆ ಮತ್ತು ಸಂಜೆ ಕೂಡ ಬಂದು 1 ಅವರ್ ವಾಕಿಂಗ್ ಮಾಡ್ಕೊಂಡು ಓಡಾಡ್ಕೊಂಡಿದ್ದು ಹೋಗ್ತಾರೆ ಸರ್. ಅವ್ರಿಗೆ ವಾಕಿಂಗ್ ಬೇರೆ ಕಡೆ ಬೇಡ, ನಮ್ಮ ತೋಟದಲ್ಲೇ ಮಾಡಲಿ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ತೋಟದಲ್ಲೇ
ತೋಟ ನೋಡ್ದಂಗೂ ಆಗ್ತದೆ. ಇಲ್ಲಿ ಒಂದು 2-3 ಅವರ್ ಕಾಲ ಕಳೀತೀನಿ ಸರ್.
ಸರ್. ನೋಡಿ, ಇದು ಕವರ್ ಯಾವ ಥರ ಹಾಕ್ಬೇಕು ಅಂತೇಳಿ ಹೇಳ್ತೀವಿ ಈಗ. ಇದು ಕವರ್ ಬಂದು ಸರ್, ಕಾಯಿ ನಿಂಬೆಹಣ್ಣು ಗಾತ್ರ ಇದ್ದಾಗ ಫಸ್ಟು ಸ್ಪಾಂಜ್ ಹಾಕ್ಕೊಬೇಕು.
ನೋಡಿ ಸರ್, ಇದು ಸ್ಪಾಂಜ್ ಬರುತ್ತೆ. ಇದು ಸ್ಪಾಂಜ್ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ಇದು ಕವರ್ ಹಾಕ್ಬೇಕಾಗುತ್ತೆ ಸರ್. ನಾವು ಯಾಕೆ ಹಾಕ್ಬೇಕಾಗುತ್ತೆ ಅಂದರೆ ತುಂಬ ಸೇಫ್ಟಿ ಸರ್ ಇದು. ಹೆಂಗೆ ಅಂದರೆ ಇದಕ್ಕೆ ಊಜಿ ಹೊಡೆಯೋದಿಲ್ಲ, ಮತ್ತು ಬಿಸಿಲಿಗೆ ಸ್ವಲ್ಪ ಸನ್ಬರ್ನ್ ಆಗೋದು ಕಡಿಮೆ ಆಗುತ್ತೆ. ಹಾಗಾಗಿ ತುಂಬ ಸೇಫ್ಟಿ ಸರ್. ನಾವು ಪ್ರತಿಯೊಂದು ಕಾಯಿಗೂ ಸ್ಪಾಂಜ್ ಹಾಕಿ ಕವರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಕ್ವಾಲಿಟಿ, ಮತ್ತು ನಮಗೆ ಹಣ್ಣು ತುಂಬ ಚೆನ್ನಾಗಿ ಸಿಗುತ್ತೆ ಸರ್. ಮತ್ತು ಕಾಸ್ಟಲ್ಲಿ ಬಂದು ಏನು ತುಂಬ ಜಾಸ್ತಿ ಏನೂ ಆಗೋದಿಲ್ಲ ಸರ್. ಕವರ್ ಬಂದು 1 ರೂಪಾಯಿನೂ ಬೀಳುತ್ತೆ, ಸ್ಪಾಂಜ್ ಬಂದು ಒಂದು 70-80 ಪೈಸೆ ಬೀಳುತ್ತೆ. ಎರಡೂ ಸೇರಿ ಒಂದು 2 ರುಪೀಸ್ ಬೀಳ್ಬೋದು ಸರ್. ಹಾಗಾಗಿ ಪರವಾಗಿಲ್ಲ ಸರ್. 2 ರುಪೀಸ್ಗೆ ಹಾಕ್ಕೊಂಡ್ರೆ ನಮಗೆ 30-40 ಇಲ್ಲ 50 ರುಪೀಸ್ ಆಗೋಂಥ ಕಾಯಿ ನಮಗೆ ಉಳಿಯುತ್ತೆ. ಉಳಿಯೋದ್ರಿಂದ ಕವರ್ ಹಾಕ್ಕೊಂಡು ತುಂಬ ಇಂಪಾರ್ಟೆಂಟು ಸರ್ ಅದು. ಸರ್, ಈಗ ನಮ್ಮ ತೋಟದಲ್ಲೆಲ್ಲ ಜಾಪನೀಸ್ ರೆಡ್ ಹಾಕಿರೋದು, ಅದೇ ಥರ ಈಗ ಬ್ಲ್ಯಾಕ್ ಡೈಮಂಡ್ ಅಂತೇಳಿ ಬಂದಿದೆ. ಈಗ ನೋಡೋವ ನೆಕ್ಸ್ಟು ನಾವು ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್, 1 ಎಕರೆಗೆ ಹಾಕ್ಕೊಬೇಕು ಬ್ಲ್ಯಾಕ್ ಡೈಮಂಡ್ ಅಂತೇಳಿ. ಅದಕ್ಕೆ ಶಾಂಪಲ್ ನೋಡೋಣ ಅಂದ್ಬಿಟ್ಟು 2 ಗಿಡ ಮಾತ್ರ ತೊಗೊಂಬಂದು ನಾಟಿ ಮಾಡಿದ್ದೀವಿ ಸರ್. ಅದು ಆರಾಧ್ಯ ನರ್ಸರಿ ಶಶಿಕುಮಾರ್ ಕಡೆಯಿಂದ ತೊಗೊಂಬಂದಿದ್ದೀವಿ ಸರ್. ತೊಗೊಂಬಂದು ಇದೊಂದು 2 ಮಂತ್ಸ್ ಆಗಿದೆ ಸರ್. 2 ಮಂತ್ಸು ನಾಟಿ ಮಾಡಿ ಗಿಡ ಈ ಥರ ಡೆವಲಪ್ ಆಗ್ತಿದೆ ಸರ್. ಇದನ್ನು ನೋಡಿಕೊಂಡು ಯಾವ ಥರ ಬರುತ್ತೋ ಅದನ್ನು ನೋಡಿಕೊಂಡು ಮತ್ತೆ ನಾವು 1 ಎಕರೆಗೆ ಹಾಕ್ಬೇಕಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್.
ಇದು ಕಾಯಿ ಕೂಡ ಬ್ಲ್ಯಾಕ್ ಬರುತ್ತೆ. ಸೊ ಇದು ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಂತಾರೆ ಅಥವಾ ರುದ್ರ ರೆಡ್ ಅಂತಾರೆ. ಸೇಮ್ ರೆಡ್ ಡೈಮಂಡ್ ಯಾವ ರೀತಿ ಸೈಜು ಶೇಪ್ ಬರುತ್ತೋ ಅದೇ ರೀತಿ ಬರುತ್ತೆ. ಇದು ರೆಡ್ ಡೈಮಂಡ್ದೇ ಒಂದು ಮಾಡಿಫೈಡ್ ಇದು ವೆರೈಟಿ, ಇದು ಜೆನೆಟಿಕಲಿ ಮಾಡಿಫೈಡ್ ವೆರೈಟಿ. ಇದು ಕೂಡ ಥೈಲ್ಯಾಂಡ್ದೇ. ಇದು ನೋಡ್ಬೋದು ನೀವು ಎಷ್ಟು ಅಗಲ ಇದೆ ಅಂದರೆ ತುಂಬ ಅಗಲವಾಗಿದೆ. ರೆಡ್ ಡೈಮಂಡ್ ಎಲೆ ಯಾವ ರೀತಿ ಇರುತ್ತೋ same to same as it is ಇರುತ್ತೆ. ಮತ್ತು ಕಾಯಿ ಕಲರ್ ಬಂದು ಇಲ್ಲೇನು ಈ ಎಲೆ ಇದೆಯಲ್ಲ ಇದೇ ಕಲರೇ ಬರುತ್ತೆ ಕಾಯ್ದು ಕಲರು.
ಈಗ ಹೂವು ಇಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಆಲ್ರೆಡಿ 2 ಹೂವು ಸ್ಟಾರ್ಟ್ ಆಗಿದೆ ನಮಗೆ
ಆಲ್ರೆಡಿ ನೋಡಿ ಹೂವು ಸ್ಟಾರ್ಟ್ ಆಗಿದೆ ನೋಡಿ ಸರ್, ಇಲ್ಲಿ ಎಷ್ಟು ಚೆನ್ನಾಗಿ ಹೂವನು ಕಲರ್ ನೋಡಿ, ಹೂವನು ಕಲರ್ ತುಂಬ ಡಿಫ್ರೆಂಟ್ ಆಗಿದೆ. ಆಲ್ರೆಡಿ ಕಾಯಿ ಕಚ್ತಿದೆ. ಖಾಲಿ 2 ತಿಂಗಳು ಪ್ರಾಯಕ್ಕೇ ಈ ರೀತಿ ಕಾಯಿ ಕಚ್ತಾ ಇದೆ.
ಸರ್. ಈಗ ನಮ್ಮದು ಹಣ್ಣೆಲ್ಲ ಖಾಲಿ ಆಗಿದೆ, ಕ್ರಾಪ್ ಎಲ್ಲ ಮುಗಿದಿದೆ. ಅದರಿಂದ ಗಿಡ ಕಟ್ ಮಾಡ್ಬೇಕು ಸರ್. ಅದರಿಂದ ಗಿಡ ಕಟ್ ಮಾಡಬೇಕಾಗಿರೋದ್ರಿಂದ ಈಗ ಕಟ್ ಮಾಡ್ತಾ ಇದೀವಿ ಅದನ್ನು. ಇದು ಬಂದು ಮುಂಚೆ ಕಾಯಿ ಇರಲಿಲ್ಲ ಸರ್, ಇದರಲ್ಲಿ ಕಾಯಿ ಖಾಲಿ ಆಗಿತ್ತು ಮುಂಚೆನೇ. ಅದಕ್ಕೋಸ್ಕರ ಒಂದು 1 ಮಂತ್ ಮುಂಚೆ ನಾನು ಕಟ್ ಮಾಡಿದ್ದೆ. ಕಟ್ ಮಾಡಿದಾಗ ನೋಡಿ ಸರ್, ಈ ಥರ ಬ್ರಾಂಚಸ್ ಬಂದಿದೆ ನೋಡಿ. ಇಲ್ಲಿ ಕಟ್ ಮಾಡಿದ್ದಕ್ಕೆ 1 2 3 4 4 ಬ್ರಾಂಚಸ್ ಬಂದಿದೆ. ಎಲ್ಲ ಬ್ರಾಂಚಸ್ಸಲ್ಲೂ ನೋಡಿ ಸರ್ ಹೂವು ಬಂದಿದೆ. ಇದೆಲ್ಲ ಹೂವು ಸ್ಟಾರ್ಟ್ ಆಗಿದೆ. ಮತ್ತು ನಮಗೆ ಇದರಲ್ಲಿ ಎಷ್ಟು ಬೇಕೋ ಇನ್ನು ಸ್ವಲ್ಪ ದಿವಸ ನೋಡಿಕೊಂಡು ಇದರಲ್ಲಿ ಎಷ್ಟು ಬೇಕೋ ಅದನ್ನು ಮಾಡ್ಕೊಂಡು ಬೇಡದಿದ್ದೆಲ್ಲ ತೆಗೆದುಬಿಡ್ತೀವಿ ಸರ್ ಇದು. ಸರ್, ಈಗ ಈ ಗಿಡದಲ್ಲಿ ಪ್ರೂನಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ ಸರ್. ಈಗ ಒಂದು ವರ್ಷಕ್ಕೆ ನಾವು ಒಂದು 4 ಸರಿ ಪ್ರೂನಿಂಗ್ ಮಾಡಿದ್ದೀವಿ ಸರ್. ನೋಡಿ, ಪ್ರತಿ ಸರಿನೂ ಪ್ರೂನಿಂಗ್ ಮಾಡ್ತಾ ಇರಬೇಕಾಗುತ್ತೆ ಸರ್. ಫಸ್ಟು ಪ್ರೂನಿಂಗಲ್ಲಿ ನೋಡಿ ಸರ್, ಇಲ್ಲಿ ಕಟ್ ಮಾಡಿದ್ವಿ. ಇಲ್ಲಿ ಕಟ್ ಮಾಡಿದ್ಮೇಲೆ ಏನಾಯಿತು, ಇದು ಮತ್ತು ಇದು ಮತ್ತು ಇದು 3 ಬ್ರಾಂಚಸ್ ಬಂತು ಸರ್. ಇದು ಬಂದಮೇಲೆ ಮತ್ತೆ ನೆಕ್ಸ್ಟ್ ಮೇಲಕ್ಕೆ ಬಂತು ಸರ್. ಮೇಲಕ್ಕೆ ಬಂದಮೇಲೆ ನೋಡಿ ಇಲ್ಲಿ ಬಂದಿದೆ. ಇದು ಬಂದು 3 ಬಂದಿದೆ. ಇಲ್ಲಿ ಕಟ್ ಮಾಡಿದ್ವಿ ನೆಕ್ಸ್ಟ್ ಪ್ರೂನಿಂಗಲ್ಲಿ. ಇಲ್ಲಿ ಕಟ್ ಮಾಡ್ತಾನೆ 3 ಬ್ರಾಂಚಸ್ ಬಂದಿದೆ ಸರ್. ಮತ್ತು ಈಗ ಇಲ್ಲಿ ತನಕ ಬಂತು ಅಂದರೆ ಇದು ಇನ್ನೂ ಹೈಟ್ ಇತ್ತು. ಈಗ ಫ್ರೂಟ್ಸ್ ಎಲ್ಲ ಇಲ್ಲಿತ್ತು. ಫ್ರೂಟ್ಸ್ ತೆಗೆದ್ಮೇಲೆ ನಾವೇನು ಮಾಡಿದ್ವಿ, ಇಲ್ಲಿ ಪ್ರೂನಿಂಗ್ ಮಾಡಿದ್ವಿ ಸರ್. ಈಗ ಇದರಲ್ಲಿ ಏನು ಮಾಡುತ್ತೆ ಅಂದರೆ ಒಂದು 4 ಬರುತ್ತೆ ಸರ್. ಇಲ್ಲೊಂದೆರಡು ಇಲ್ಲೊಂದೆರಡು ಬರುತ್ತೆ. ಇದೇ ಥರ ಒಂದು ಸ್ವಲ್ಪ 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 ಬಿಟ್ಕೊಂಡು ಪ್ರೂನಿಂಗ್ ಮಾಡ್ಬೇಕು ಸರ್. ಇದರಲ್ಲಿ ತುಂಬ ಇಂಪಾರ್ಟೆಂಟು ಪ್ರೂನಿಂಗ್ ಸರ್. ನಾವು ಪ್ರೂನಿಂಗ್ ಎಷ್ಟು ಮಾಡ್ತೀವೋ ಅಷ್ಟು ಬ್ರಾಂಚಸ್ ಬರುತ್ತೆ. ಎಷ್ಟು ಬ್ರಾಂಚಸ್ ಬರುತ್ತೆ ಅಷ್ಟು ಹಣ್ಣು ಕಚ್ಚುತ್ತೆ ಅದರಲ್ಲಿ.